ಎಲ್ಲ ಶ್ರೋತೃ ಬಾಂಧವರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರಿಗೆ ಪ್ರಸ್ತುತಪಡಿಸ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಆ, ಗಮನ ಹರಿಸೋಣ. ಏನು ಅದಕ್ಕಿಂತ ಮೊಟ್ಟ ಮೊದಲದಾಗಿ ಆ, ಬಂಧುಗಳೇ ನೋಡಿ, ಈಗ ಚಳಿಗಾಲ ಪ್ರಾರಂಭ ಆಗಿದೆ. ಸಾಕಷ್ಟು ದಿನೇ ದಿನೇ ಚಳಿಯ ಒಂದು ಆ, ವಾತಾವರಣ ಹೆಚ್ಚಾಗ್ತಾ ಇದೆ. ಚಳಿಗಾಲ ಅಂದಮೇಲೆ ಅದು ತನ್ನ ಪ್ರಭಾವವನ್ನ ತೋರಿಸೋದೆ. ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ನಾವು ಅತ್ಯಂತ ಜೋಪಾನವಾಗಿ ಕಾಯ್ದುಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನ, ವಯೋವೃದ್ಧರನ್ನ ಸಾಕಷ್ಟು ಬೆಚ್ಚಗೆ ಇಡುವ ಮುಖಾಂತರ ಅವರಿಗೆ ಯಾವುದೇ ತೊಂದರೆ ಬರದಂತೆ ಮತ್ತು ನಮ್ಮ ಮಕ್ಕಳನ್ನ ನಾವು ಬೆಚ್ಚಗೆ ಇಡೋದ್ರ ಮುಖಾಂತರ ಅವ್ರಿಗೂ ಕೂಡ ಯಾವುದೇ ತೊಂದರೆ ಬರದಂತೆ ನಾವು ಕಾಪಾಡಿಕೊಳ್ಳೋಣ. ಅದೇ ತರ ನಮ್ಮ ಜೀವನವು ಅಮೂಲ್ಯವಾದದ್ದು. ನಾವು ಕೂಡ ಒಳ್ಳೆಯ ಉಣ್ಣೆಯ ಬಟ್ಟೆಗಳನ್ನು ಹಾಕಿಕೊಂಡು ಅಥವಾ ಈ ಚಳಿಗಾಲವನ್ನ ಎದುರಿಸೋದಕ್ಕೆ ಏನೇನ್ ಬೇಕು ಆ ಎಲ್ಲ ಕ್ರಮಗಳನ್ನ ಉಪಯೋಗಿಸ್ಕೊಳ್ತಾ ನಾವು ಒಂದು ಆರೋಗ್ಯಪೂರ್ಣವಾಗಿರೋಣ ಅಂತ ಈ ಸಂದರ್ಭದಲ್ಲಿ ಆ, ನಾನು ಕಳಕಳಿಯಿಂದ ಈ ವಿಚಾರವನ್ನ ತಮ್ಮೆಲ್ಲರೆದುರಿಗೆ ಹೇಳ್ತಾ, ಇವತ್ತಿನ ಒಂದು ಹೊಸ ವಿಚಾರ ಏನು ಅಂತಂದ್ರೆ, ಪಾದಯಾತ್ರೆ ಯಾಕೆ ಮಾಡಬೇಕು, ಪಾದಯಾತ್ರೆಯ ಮಹತ್ವ ಏನು ಅನ್ನೋದ್ರ ಕುರಿತು ತಮ್ಮ ಎಲ್ಲರ ಮುಂದೆ ಕೆ- ನಾನು ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡೋ ಮಾ- ಮಾಡೋಕೆ ಈಗ ಬಂದಿದ್ದೀನಿ. ಆತ್ಮೀಯರೇ, ಈಗಿನ ದಿನ ಕಾಲಮಾನಗಳಲ್ಲಿ ನಾವು ದುಡ್ಡು ಕೊಟ್ಟು ಪಾದ ವಾಕಿಂಗ್ ಅನ್ನು ಮಾಡ್ತಾ ಇದ್ದೀವಿ, ದುಡ್ಡು ಖರ್ಚು ಮಾಡ್ತಾ ವಾಕಿಂಗ್ ಅನ್ನು ಮಾಡ್ತಾ ಇದ್ದೀವಿ. ಯಾವುದೇ ಒಬ್ಬ ಡಾಕ್ಟರ್ ಹತ್ರ ಹೋಗಿ ನೀವು ವೈದ್ಯರ ಸಲಹೆ ತಗೊಳ್ಳಿ, ಅವ್ರು ಹೇಳ್ತಾರೆ, ಇಲ್ಲ ದಿನಕ್ಕೆ ನೀವು ನೂರು ಹೆಜ್ಜೆ ನಡಿಬೇಕು, ಐನೂರು ಹೆಜ್ಜೆ ನಡಿಬೇಕು, ಈ ತರ ಫುಡ್ ತಗೋಬೇಕು, ಈ ತರ ನೀವು ಆ, ನಿಮ್ಮ ದಿನನಿತ್ಯದ ಒಂದು ಹೆಲ್ತ್ ಕಾಪಾಡ್ಕೋಬೇಕಂದ್ರೆ ನೀವು ಈ ತರ ಕಾಲ್ನಡಿಗೆ ಇರ್ಬೇಕು, ಮುಂಜಾನೆ ಇಷ್ಟು ವಾಕಿಂಗ್ ಮಾಡ್ರಿ, ಸಾಯಂಕಾಲ ಇಷ್ಟು ವಾಕಿಂಗ್ ಮಾಡ್ರಿ. ನಾವು ಈಗಿನ ಕಾಲದಲ್ಲಿ ವೈದ್ಯರ ಸಲಹೆ ಮೂಲಕ ನಾವು ಪಾದಯಾತ್ರೆ ದಿನನಿತ್ಯನೂ ನಮ್ಮ ಪಾದಯಾತ್ರೆ ಇರ್ತದೆ. ಯಾಕೆ ಇರ್ತದೆ? ವೈದ್ಯರು ಹೇಳ್ಯಾರಂತ. ನಮ್ಮ ವೈಯಕ್ತಿಕವಾಗಿ ವಿಚಾರ ಮಾಡಿ ನಾವು ಯಾವುದೇ ಒಂದು ಆ ಆ, ಹೆಜ್ಜೆಗಳನ್ನ ಹಾಕಲ್ಲ. ವೈದ್ಯರು ಹೇಳ್ಯಾರ ಅಂತಂದ್ರೆ ಅದು ವೇದವಾಕ್ಯ. ಆದರೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರನ್ನು ತೆಗೆದುಕೊಳ್ಳಿ, ಅವರು ಯಾವುದೇ ಒಂದು ಔಷಧಿಗಳನ್ನ ತೆಗೆದುಕೊಳ್ಳದೇನೆ ಆರೋಗ್ಯಪೂರ್ಣವಾಗಿ ತಮ್ಮ ನೂರು ವರ್ಷಗಳನ್ನ ದಾಟಿ ನೋಡಿ, ಉದಾಹರಣೆಗೆ ಮೊನ್ನೆ ಮೊನ್ನೆನೆ ಆ ನಿನ್ನೆನೆ ಸಾಲು ಮರದ ತಿಮ್ಮಕ್ಕ ಅಂತ ಅತ್ಯಂತ ಆ, ಆ, ಗಿಡಗಳಿಗೆ ತಾಯಿಯಾದಂತ, ತನ್ನ ಮಕ್ಕಳಿಲ್ಲ ಅಂತೇಳಿ ಗಿಡಗಳನ್ನೇ ತನ್ನ ಮಕ್ಕಳಂತ ಸಾಕಷ್ಟು ಗಿಡಗಳನ್ನ ಹಚ್ಚಿ ಬೆಳೆಸಿದಂತ ಪುಣ್ಯಾತ್ಮ ಗಿತ್ತಿಯವರು. ಅಂತವರು ನೂರು ವರ್ಷಗಳಿಗಿಂತ ಹೆಚ್ಚು ಬದುಕಿದ್ರು. ಅವ್ರೇನು ಔಷಧ ತಗೊಳ್ಳಿಲ್ಲ, ಯಾವುದೇ ನ್ಯೂಟ್ರಿಷನ್ ಫುಡ್ ತಗೊಳ್ಳಿಲ್ಲ, ಅಥವಾ ಯಾವುದೇ ತರದ ಒಂದು ಆ ಕಟ್ಟುಪಾಡುಗಳಿಗೆ ಬೀಳಿಲ್ಲ. ಅವರು ಪ್ರತಿದಿನ ಒಂದು ಅರ್ಧ ಅರ್ಧ ಒಂದೊಂದು ಕಿಲೋಮೀಟರ್ ದೂರಗತ್ತ ಹೋಗಿ ಅವರು ತಾನು ತಾನು ನೆಟ್ಟ ಸಸಿಗೆ ನೀರು ಹಾಕಿ ಬರ್ತಕ್ಕಂಥ ವ್ಯಕ್ತಿಯವರು.
ಅಂತವ್ರೆಲ್ಲ ನೂರ್ ನೂರು ವರ್ಷ ಬದುಕ್ತಾರೆ. ಎಲ್ಲ ಎಜುಕೇಟೆಡ್ ಇದ್ದ, ಎಲ್ಲ ತಿಳುವಳಿಕೆ ಇದ್ದ ನಾವುಗಳು ಮೂವತ್ತು ನಲವತ್ತು ಐವತ್ತು ವರ್ಷ ಉಳಿಸಿ ಉಳಿಸಿ ಅಂತ ಪ್ರಾರಂಭ ಮಾಡ್ತೀವಿ. ಇದರ ಅರ್ಥ ಏನು? ನಾವು ಎಲ್ಲವನ್ನು ಇನ್ನೊಬ್ಬರು ಕೇಳಿ ತಿಳ್ಕೊಳ್ತಾ ಇದ್ವಿ. ನಮ್ಮ ಪೂರ್ವಜರು ತಮ್ಮ ತಿಳ್ಕೊಂಡು ತಾವು ಸಾಕಷ್ಟು ಹೊಲಕ್ಕೆ, ಮನೆಗೆ, ಆ ತರ ಆ ಕಡೆ ಈ ಕಡೆ ಅಂತೇಳಿ ಸಾಕಷ್ಟು ದೇವ ದೇವತಾ ದರ್ಶನಗಳನ್ನ ಅವರು ಪಾದಯಾತ್ರೆ ಮೂಲಕನೇ ಮಾಡ್ತಿದ್ರಂತೆ. ಹಾಗಾಗಿ ಅವರೆಲ್ಲ ಆರೋಗ್ಯಪೂರ್ಣವಾಗಿರ್ತಿದ್ರು. ನೋಡಿ, ಪಾದಯಾತ್ರೆ ಅಂದ್ರೆ ಹಿಂದೂ ಧರ್ಮಗಳಲ್ಲಿ ಈ ಪಾದಯಾತ್ರೆಗೆ ಬಹಳ ಪ್ರಾಮುಖ್ಯತೆ ಇದೆ. ಕಾಲ್ನಡಿಗೆಯಲ್ಲಿ ತೀರ್ಥಯಾತ್ರೆ ಮಾಡುವ ಸಂಪ್ರದಾಯ ಬಹಳ ಹಳಿದ್ರಿ ಇದು. ಅವಾಗ ಎತ್ತುಗಳು ಮತ್ತು ಎತ್ತಿನ ಗಾಡಿ ಮತ್ತು ಕುದುರೆ ಮುಖಾಂತರ ಅವರು ಪಾದಯಾತ್ರೆ ಹೋಗ್ತಿದ್ರು. ಆದ್ರ ಅನುಕೂಲತೆ ಇರ್ಲಾರ್ದವ್ರು ಪಾದಯಾತ್ರೆ ಮುಖಾಂತರನೇ ಅವ್ರು ಹೋಗ್ತಿದ್ರು, ಪಾದಗಳ ಮೇಲೆನೆ ಅವರು ಹೋಗ್ತಿದ್ರು. ಹಿಂದೂ ನಂಬಿಕೆ ಪ್ರಕಾರ ಪವಿತ್ರ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡುವುದು ವ್ಯಕ್ತಿಯ ಆತ್ಮ ಶುದ್ಧತೆ ಬರ್ತದಂತ್ರಿ. ಪಾದಯಾತ್ರೆ ಮಾಡುವಾಗ ವ್ಯಕ್ತಿಯ ಆತ್ಮ ಶುದ್ಧವಾಗಿ ಶುದ್ಧವಾಗಿ ಬಿಡ್ತದಂತ ಆ ಪಾದಯಾತ್ರೆ ಮಾಡೋದ್ರಿಂದ. ಮತ್ತೆ ಇದಕ್ಕೆ ಆಧ್ಯಾತ್ಮಿಕ ಪಯಣ ಅಂತ ಕೂಡ ಹೇಳ್ತಾರೆ. ನೀವು ಸುಮ್ಮನೆ ಎಲ್ಲಾರ ಒಂದ್ ಕಿಲೋಮೀಟರ್ ನಡ್ಕೊಂಡು ಹೋಗಂದ್ರೆ ಯಾರು ಹೋಗಲ್ಲ. ಅದೇ ಒಂದು ಅಲ್ಲಿ ಒಂದು ದೇವಸ್ಥಾನದಾಗ ಹೋಗ ಅಂತಂದ್ರೆ ಹೋಗ್ತಾರೆ. ಇದರ ಅರ್ಥ ಏನು? ಅಲ್ಲಿ ಒಂದು ಆಧ್ಯಾತ್ಮಿಕತೆ ಇರ್ತದೆ, ಅಲ್ಲೊಂದು ದೈವ ಇರ್ತದೆ, ಅಲ್ಲೊಂದು ದೈವಾಂಶ ಇರ್ತದೆ ಅನ್ನೋದ್ರ ಮುಖ ಅನ್ನೋದಕ್ಕಾಗಿ ನಾವು ಪಾದಯಾತ್ರೆಯನ್ನ ಆ ಅಲ್ಲಿ ನಾವು ಕಳ್ಕೊತೀವಿ. ನೋಡಿ, ಪರ್ವತ ಶಿಖರಗಳನ್ನ ದಾಟಿ ಶಿವ, ವಿಷ್ಣು ಮತ್ತು ದುರ್ಗಾ ದೇವಿಯ ಆ ಒಂದು ಸ್ಥಳಗಳಿಗೆ ನಾವು ತಲುಪಿದ್ರೆ ಏನಾಗ್ತದ? ಮೋಕ್ಷ ಸಿಗ್ತದಂತ ಹೇಳ್ತಾರ್ರಿ. ನೋಡ್ರಿ, ಪಾದಯಾತ್ರೆ ಮಾಡೋದ್ರಿಂದ ನಾವು ಮೋಕ್ಷ ಪಡಿಬೇಕು ಅಂದ್ರೆ ಇಂಥ ದೇವಸ್ಥಾನಗಳಿಗೆ ಹೋಗೋದ್ರಿಂದ ನಮ್ಗ ಮೋಕ್ಷ ಸಿಗ್ತದಂತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಧಾರ್ಮಿಕ ಪಾದಯಾತ್ರೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ ರೀ. ಜ್ಯೋತಿಷ್ ಶಾಸ್ತ್ರ ಶಾಸ್ತ್ರದಲ್ಲಿ ಈ ಪಾದಯಾತ್ರೆಗೆ ಬಹಳಷ್ಟು ಪ್ರಾಮುಖ್ಯತೆ ಇದೆ ಅಂತ. ನೋಡ್ರಿ, ಈ ಪಾದಯಾತ್ರೆ ಮಾಡೋದ್ರಿಂದ ಗ್ರಹ ದೋಷಗಳು ನಿವಾರಣೆ ಆಗ್ತಾವಂತ ಹೇಳ್ತಾರೆ, ಸಮೃದ್ಧಿ ಸಿಗ್ತದೆ ಅಂತ ಹೇಳ್ತಾರೆ ಈ ಜ್ಯೋತಿಷ ಶಾಸ್ತ್ರದಲ್ಲಿ. ನೋಡಿ, ಎಷ್ಟೊಂದು ಅನುಕೂಲತೆಗಳಿವೆ. ಪಾದಯಾತ್ರೆ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಕಾಲಲ್ಲಿರ್ತಕ್ಕಂಥ ಹಲವಾರು ನರನಾಡಿಗಳು ಭೂಮಿಗೆ ಒತ್ತುವುದರಿಂದ ಭೂಮಿಯಲ್ಲಿ ಗುರುತ್ವಾಕರ್ಷಣಾ ಶಕ್ತಿ ಆ ಒಂದು ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನ ಜಕ್ಕೊಂಡು ನಮ್ಗೆ ಆರೋಗ್ಯ ನೀಡ್ತದೆ. ಇದು ಪಾದಯಾತ್ರೆಯ ಒಂದು ಅತ್ಯಂತ ಅತ್ಯಂತ ವಿಶೇಷವಾದಂತ ಅನುಕೂಲತೆ. ಇನ್ನು ಪಾದಯಾತ್ರೆ ಮಾಡೋದ್ರಿಂದ ಶನಿ ದೋಷದ ಪರಿಣಾಮಗಳು ದೂರ ಆಗ್ತಾವಂತ್ರಿ. ಶನಿಯ ಪ್ರಭಾವವನ್ನು ಕಡಿಮೆ ಮಾಡಬಹುದು. ಯಾರೊಬ್ಬರ ಜಾತಕದಲ್ಲಿ ರಾಹು ಮತ್ತು ಕೇತುವಿನ ಸ್ಥಾನಗಳು ಅಶುಭ ಆಗಿದ್ರ ತೀರ್ಥಯಾತ್ರೆ ಅಥವಾ ಈ ಪಾದಯಾತ್ರೆ ಹೋಗುವುದ್ರ ಮುಖಾಂತರ ಗ್ರಹಗಳ ನಕಾರಾತ್ಮಕ ಪರಿಣಾಮ ಕಡಿಮೆ ಆಗ್ತದಂತ ಹೇಳ್ತಾರೆ. ನೋಡ್ರಿ, ಇದಕ್ಕೆ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ನಾಲ್ಕು ಹೆಜ್ಜೆ ನಡೆಯೋದು. ಆ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ನಾವು ನಡ್ಕೊಂಡು ಹೋಗೋದು. ನಡ್ಕೊಂಡು ಹೋಗೋದ್ರಿಂದ ಇಷ್ಟೆಲ್ಲ ನಮಗೆ ಲಾಭಗಳು ಸಿಗ್ತಾವಂತೆ.
ಅದಲ್ಲದೆ ಪಾದಯಾತ್ರೆಗಳು ಮಾಡೋದ್ರಿಂದ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ತಂತಾನೆ ಪರಿಹಾರ ಆಗ್ತಾವಂತ ಹೇಳ್ತಾರೆ. ಧಾರ್ಮಿಕ ಯಾತ್ರೆ ಮಾಡುವಾಗ ದೇವರ ಮಂತ್ರಗಳನ್ನ ಪಠಿಸಿದರೆ ಅದು ಅವರ ಜಾತಕದಲ್ಲಿ ಶುಭ ಗ್ರಹ ಸಂಯೋಜನೆಗಳನ್ನ ಸೃಷ್ಟಿಸ್ತದೆ ಅಂತ ಹೇಳ್ತಾರೆ ಪವಿತ್ರ ಗ್ರಂಥಗಳಲ್ಲಿ. ನೋಡಿ, ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ನಮ್ಗೆ ಉಚಿತವಾಗಿ ಸಿಗ್ತಾ ಇದೆ ಬರೀ ಒಂದು ಪಾದಯಾತ್ರೆ ಮಾಡೋದ್ರ ಮುಖಾಂತರ. ಪಾದಯಾತ್ರೆಯಲ್ಲಿ ನಾವು ಪಾಲ್ಗೊಂಡ್ರೆ ಹತ್ತಾರು ಜನರು ಇರ್ತಾರೆ, ಅವರೆಲ್ಲರ ಬಗ್ಗೆನೂ ಗೊತ್ತಾಗ್ತದೆ. ಹೊಸ ಹೊಸ ಒಂದು ಆ ನಂಬಿಕೆಗಳು ನಂಬಿಕೆಗಳು ಸಿಗ್ತವೆ, ಹೊಸ ಹೊಸ ಜನರು ಸಿಗ್ತಾರೆ, ಸಂಬಂಧಗಳು ಸಿಗ್ತವೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಅವಯವಗಳು ಮತ್ತೆ ರಿಯಾಕ್ಟಿವ್ ಆಗ್ತವೆ. ಅನಂತರ ಭಗವಂತನ ನಾಮಸ್ಮರಣೆ ಮಾಡ್ಕೋತ ನೀವು ಹೋದ್ರಿ ಅಂತಂದ್ರೆ ಯಾವುದೇ ಜಾಯಿಂಟ್ ಪೇನ್ ಇರಲ್ಲ, ಯಾವುದೇ ಬಿ ಪಿ ಇರಲ್ಲ, ಯಾವುದೇ ಶುಗರ್ ಇರಲ್ಲ. ಅದೆಲ್ಲದರ ಮೇಲೂ ತಂತಾನೆ ನಿಗ್ರಹ ಆಗ್ತದೆ, ಅದು ಕೂಡ ಕಡಿಮೆ ಆಗ್ತದೆ. ದೊಡ್ಡ ದೊಡ್ಡ ಶ್ರೀಮಂತರುಗಳು ಸಹಿತ ಈಗ ಪಾದಯಾತ್ರೆ ಕೈಗೊಳ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಈ ಒಂದು ಭಗವಂತನ ಹೆಸರಿನಿಂದ ತಮ್ಮ ಪಾದಯಾತ್ರೆಯ ಮುಖಾಂತರ ಆ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ. ನೋಡಿ, ಈಗಿನ ಕಾಲದಲ್ಲಿ ಶ್ರೀಶೈಲಕ್ಕೆ, ಮಂತ್ರಾಲಯಕ್ಕೆ, ಪಂಢರಪುರಕ್ಕೆ, ಗತ್ತರಿಗೆ, ಬಾಗಮ್ಮಿಗೆ, ತುಳಜಾಪುರಕ್ಕೆ, ತಿಂತಿಣಿಗೆ, ಹೀಗೆ ಹಲವಾರು ಸ್ಥಳಗಳಲ್ಲಿ ಪಾದಯಾತ್ರೆ ಮುಖಾಂತರ ದೇವರ ದರ್ಶನಕ್ಕೆ ಹೋಗ್ಲಿಕ್ಕತ್ತಾರೆ. ಯಾಕೆ ಈಗೇನು ಸಾರಿಗೆ ಸೌಲಭ್ಯ ಇಲ್ವಾ? ಸಾಕಷ್ಟು ಇದೆ. ಆದರೂ ಸಹಿತ ಆ ಒಂದು ಸಾರಿಗೆ ಮುಖಾಂತರ ಹೋಗು ಹೋಗಿ ದರ್ಶನ ಪಡೆಯುವುದರಿಂದ ಸಿಗುವ ಲಾಭಕ್ಕಿಂತ ಪಾದಯಾತ್ರೆಯ ಮುಖಾಂತರ ಹೋಗಿ ದರ್ಶನ ಪಡೆಯುವುದರಲ್ಲಿ ಅತ್ಯಂತ ಶ್ರೇಷ್ಠವಾದಂತ ಒಂದು ಫಲವನ್ನು ನಾವು ಪಡಿಬಹುದು ಅಂತ ಹೇಳ್ತಾರೆ ಗ್ರಂಥಗಳಲ್ಲಿ. ನೋಡಿ, ನಾವು ಈಗಿನ ಕಾಲದಲ್ಲಿ ಏನ್ ಮಾಡ್ತೀವಿ? ಹೆಲ್ತ್ ಕ್ಯಾಂಪ್ ಅಂತ ದುಡ್ಡು ಹಾಕ್ತೀವಿ, ಲಾಫಿಂಗ್ ಕ್ಯಾಂಪ್ ಅಂತೆ ನಗಿಸೋದನ್ನ ಕಲಿಸ್ತಾರಂತೆ. ದುಡ್ಡು ಕೊಟ್ಟು ನಗೋದನ್ನ ಕಲಿಯೋದು ಇದು ಯಾವ ರೀತಿ, ಯಾವ ಧರ್ಮ? ಆ ಏನೇನೋ ಯಾವ್ಯಾವೋ ತರದ ನಗುಗಳನ್ನ ಕಲಿಸ್ತಾರೆ. ಅದು ಮಾಡೋದ್ರಿಂದ ಮುಖದಲ್ಲಿಯ ನರಗಳೆಲ್ಲ ಚೈತನ್ಯ ಆಗ್ತಾವಂತೆ. ಯಾಕೆ ನಮ್ಗೆ ಹಂಗೆ ನಗಕ್ ಬರಲ್ವಾ? ಹಾ ಅದೇ ತರ ನ್ಯೂಟ್ರಿಷನ್ ಕ್ಯಾಂಪ್ ಅಂತ ಹೇಳ್ತಾರೆ, ಯೋಗ ಅಂತ ಹೇಳ್ತಾರೆ. ಇವೆಲ್ಲಕ್ಕೂ ನಾವು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಕಲಿಬೇಕು. ಇದೆಲ್ಲ ಪುಕ್ಕಟೆಯಾಗಿ ಸಿಗುವುದು. ನಮ್ಮ ನಮ್ಮ ಪೂರ್ವಜರು ನಮಗೆ ಕಲಿಸಿಕೊಟ್ಟದ್ದು. ಸಾಕಷ್ಟು ಸನಾತನ ಧರ್ಮೀಯರುಗಳು ಸಾಕಷ್ಟು ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೀವು ಈ ತರದ ಆಸನ ಮಾಡಿದ್ರೆ ನಿಮ್ಗೆ ಈ ತರದ ಒಂದು ಅನುಕೂಲತೆ ಸಿಗ್ತದೆ ಅಂತೇಳಿ. ಆದ್ರೂ ಸಹಿತ ನಾವು ದುಡ್ಡು ಕೊಟ್ಟು ಇದನ್ನೆಲ್ಲ ಕಲಿಯಕ್ ಹೋಗ್ತಿದ್ವಿ. ಆ ದುಡ್ಡು ಕೊಡದೆ ಬರೀ ನಮ್ಮ ದೇಹವನ್ನು ನಾವು ಒಳ್ಳೆ ರೀತಿಯಿಂದ ಕಾಪಾಡ್ಕೊಳ್ಳೋದಕ್ಕೆ ಈ ಪಾದಯಾತ್ರೆ ಮಾಡಿದರೆ ಸಾಕಷ್ಟು ಅನುಕೂಲತೆಗಳು ನಮಗೆ ಸಿಗ್ತವೆ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರೂ ಎದುರಿಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದೇ ತರ ನಮ್ಮೂರಿಂದ ಸಾಕಷ್ಟು ಜನರು ಹೋಗ್ತಾರೆ, ತುಳಜಾಪುರಕ್ಕೆ ಹೋಗ್ತಾರೆ, ನಾನ್ ನೋಡ್ತಾ ಇರ್ತೀನಿ. ಮಂತ್ರಾಲಯಕ್ಕೆ ಹೋಗ್ತಾರೆ, ನೋಡ್ತಾ ಇರ್ತೀನಿ. ಶ್ರೀಶೈಲಕ್ಕೆ ಹೋಗ್ತಾರೆ, ನೋಡ್ತಾ ಇರ್ತೀನಿ. ಗತ್ತರಿಗೆ ಭಾಗಮ್ಮ ಸಾಲು ಹಿಡಿದು ಹೋಗ್ತಿರ್ತಾರೆ, ಹೇಗೆ ಹೋದಂತೆ ಹೋಗ್ತಿರ್ತಾರೆ. ಅವರೆಲ್ಲರೂ ಪಡ್ಕೊಳ್ಳೋದೇನು? ಒಳ್ಳೆಯ ಆರೋಗ್ಯವನ್ನ ಮತ್ತು ಭಗವಂತನ ದರ್ಶನವನ್ನ. ಆ ಕಾರಣದಿಂದ ಬಂಧುಗಳೇ, ಇಂಥ ಒಂದು ಪವಿತ್ರವಾದ ಸ್ಥಾನಗಳಿಗೆ ಹೋಗುವಂತ ಅವಕಾಶ ಏನಾದರೂ ಸಿಕ್ಕರೆ ಯಾರು ದಯವಿಟ್ಟು ಅದನ್ನ ಕಳೆದುಕೊಳ್ಬೇಡಿ. ಎಲ್ಲರೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಪಾದಯಾತ್ರೆ ಮಾಡಿ ಉಳಿದಿದ್ದನ್ನ ನೀವು ಮತ್ತೆ ನಿಮ್ಮ ಸಾರಿಗೆ ಮುಖಾಂತರ ಕಂಟಿನ್ಯೂ ಮಾಡ್ಲಿಕ್ಕೂ ಅಡ್ಡಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೋ ಇದೊಂದು ಪದ ಈ ಒಂದು ವಿಚಾರವಾಗಿ ತಮ್ಮೆಲ್ಲರ ಎದುರಿಗೆ ವಿಷಯವನ್ನ ತಿಳಿಸ್ಬೇಕು ಅನಿಸ್ತು. ಆ ಕಾರಣದಿಂದ ನಾ ಈ ಪಾದಯಾತ್ರೆ ಅನ್ನುವ ಒಂದು ಸಬ್ಜೆಕ್ಟ್ ಅನ್ನೇ ತಮ್ಮೆಲ್ಲರ ಎದುರಿಗೆ ಹೇಳ್ತಾ ಇದ್ದೀನಿ. ಇದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದ್ರೂ ಸಹಿತ ನಾನು ಒತ್ತಿ ಒತ್ತಿ ಹೇಳೋದ್ರ ಅರ್ಥ ಏನಂತಂದ್ರೆ, ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳಿ, ಎಲ್ಲರೂ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅದೇ ತರ ಭಗವಂತನ ಒಂದು ಆಶೀರ್ವಾದಕ್ಕೆ ತಾವೆಲ್ಲರೂ ಕಾರಣೀಕರ್ತರ ಆಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಒಳ್ಳೇದನ್ಸಿತ್ತಂದ್ರೆ ದಯವಿಟ್ಟು ಎಲ್ಲರೂ ಇನ್ನೊಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೋ ಒಂದು ಸಾಧನೆ ನನಗೆ ಸಿಗ್ತಾ ಇದೆ, ಅದಕ್ಕೆ ಮತ್ತಿಷ್ಟು ಸಮೀಪ ಹೋಗೋಕೆ ನನಗೆ ಅನುಕೂಲ ಆಗ್ತದೆ. ಆ ಕಾರಣದಿಂದ ಬಂಧುಗಳೇ, ನೋಡಿದ ಎಲ್ಲರೂ ಅಭಿಮಾನಿಗಳು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.